ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು Pramodh ಕಶ್ಯಪ್. ಹಿಂದಿನ ವಿಡಿಯೋದಲ್ಲಿ ವೃಶ್ಚಿಕ ಲಗ್ನದವರ ಒಂದು ಯುಗಾದಿ ವರ್ಷ ಭವಿಷ್ಯವನ್ನು ನಾವು ನೋಡಿದ್ವಿ. ಯಾರ್ಯಾರು ಆ ವಿಡಿಯೋನ ನೋಡಿಲ್ಲ, ಖಂಡಿತವಾಗಿಯೂ ನೀವು ನಮ್ಮ ಚಾನಲ್ನಲ್ಲಿ ವಿಡಿಯೋನ ಸರ್ಚ್ ಮಾಡೋದ್ರಿಂದ ಆ ವಿಡಿಯೋನ ನೋಡ್ಬೋದು. ಈ ಒಂದು ವಿಡಿಯೋದಲ್ಲಿ ಧನುರ್ಲಗ್ನದವರ ಯುಗಾದಿ ವರ್ಷ ಭವಿಷ್ಯ ಹೇಗಿದೆ ಅಂತ ನಾವು ನೋಡ್ತಾ ಹೋಗೋಣ. ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕೊನೆಯ ತನಕ ನೋಡಿ. ನೋಡಿ, ಧನುರ್ ಲಗ್ನದವರಿಗೆ ಶನಿ ಈಗ ಪ್ರಸ್ತುತ ನಾಲ್ಕನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ವಿದ್ಯಾಭ್ಯಾಸ ಮಾಡ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಉತ್ತಮ ಭವಿಷ್ಯ ಇರುತ್ತೆ. ಅಂದರೆ ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗಿತಾರೆ, ಓದಲಿಕ್ಕೆ ಆಸಕ್ತಿ ಬರುತ್ತೆ. ಹಿಂದೆ ನನಗೆ ಶ್ರದ್ಧೆ ಇರಲಿಲ್ಲ, ಓದಿದ್ದು ತಲೆ ಹತ್ತಲಿಲ್ಲ ಅಂತಂದಾಗ ಈ ವರ್ಷ ನಿಮಗೆ ಓದಿದ್ದು ತಲೆಗೆ ಹತ್ತುತ್ತೆ, ಮೆಮೊರಿ ಇರುತ್ತೆ. ಆದರೆ ನಾಲ್ಕನೇ ಮನೆ ಅಧಿಪತಿ ಗುರು ಆರರಲ್ಲಿ ಇರೋದ್ರಿಂದ ಮೊದಲ ಹಂತದಲ್ಲಿ ಸ್ವಲ್ಪ ನಿಮಗೆ ಮಾರ್ಕ್ಸ್ಗಳು, ಅಂಕಗಳು ಕಡಿಮೆ ಬರ್ಬೋದು. ಅಂದರೆ ಗುರು ಆರರಲ್ಲಿ ಇರೋದ್ರಿಂದ ಸ್ವಲ್ಪ ಓದಲಿಕ್ಕೂ ಕೂಡ ಶ್ರದ್ಧೆ ಇಲ್ಲದೆ ಹೋಗ್ಬೋದು. ಆದರೆ ಗುರು ಯಾವಾಗ ಏಳನೇ ಮನೆಗೆ ಹೋಗ್ತಾನೆ, ಅಂದರೆ ಮಿಥುನ ರಾಶಿಗೆ ಹೋದಾಗ ನಿಮಗೆ ವಿದ್ಯಾರ್ಥಿಗಳಿಗೆ ಉನ್ನತ ಅಂಕಗಳನ್ನ ಪಡೆಯೋದಕ್ಕೆ ಸಹಾಯ ಆಗತ್ತೆ. ನಂತರ ವೃತ್ತಿ ಜೀವನ ಅಂತ ಬಂದಾಗ ಆರನೇ ಮನೆ ಅಧಿಪತಿ ಶುಕ್ರ ನಾಲ್ಕರಲ್ಲಿ ಉಚ್ಚ ಆಗಿರ್ತಕ್ಕಂಥದ್ದು. ಸ್ವಲ್ಪ ಮಟ್ಟಿಗೆ ನಿಮಗೆ ಎಲ್ಲೋ ಒಂದು ಕಡೆ ವೃತ್ತಿಯಲ್ಲಿ, ಉದ್ಯೋಗದಲ್ಲಿ ಶ್ರದ್ಧೆ ಇರೋದಿಲ್ಲ, ಆಸಕ್ತಿಯಿಂದ ನೀವು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಜಾಬ್ ಚೆನ್ನಾಗಿದ್ರು ಅಥವಾ ಹಣಕಾಸಿನ ಒಂದು ಸ್ಥಿತಿಗತಿ ಚೆನ್ನಾಗಿದ್ರೂ ಕೂಡ ಜಾಬಲ್ಲಿ ಒಂದು ರೀತಿ ಇಂಟ್ರೆಸ್ಟ್ ಇರೋದಿಲ್ಲ ನಿಮಗೆ. ಆದರೆ ಗುರು ಮತ್ತು ಶುಕ್ರ ಇಲ್ಲಿ ಪರಿವರ್ತನೆ ಆಗಿರ್ತಕ್ಕಂಥದ್ದು, ಶುಕ್ರನ ಮನೆಯಲ್ಲಿ ಗುರು, ಗುರುವಿನ ಮನೆಯಲ್ಲಿ ಶುಕ್ರ ಇರ್ತಕ್ಕಂಥದ್ದು. ಹಾಗಾಗಿ ಸ್ಯಾಲರಿ ಇನ್ಕ್ರೀಸ್ ಆಗುವ ಸಾಧ್ಯತೆ ಇರುತ್ತೆ. ಜಾಬಲ್ಲೂ ಕೂಡ ನಿಮಗೆ ಪ್ರಮೋಷನ್ ಸಿಗುವ ಸಾಧ್ಯತೆ ಇರುತ್ತೆ. ಆರಂಭದಲ್ಲಿ ನಿಮಗೆ ಸ್ವಲ್ಪ ಒತ್ತಡಗಳು, ಸವಾಲುಗಳು ಎದುರಾಗ್ಬೋದು. ಆದರೆ ಮೇ ತಿಂಗಳ ನಂತರ ಗುರುಗ್ರಹ ಯಾವಾಗ ಏಳನೇ ಭಾವಕ್ಕೆ ಅಂದರೆ ಮಿಥುನ ರಾಶಿಗೆ ಪ್ರವೇಶ ಮಾಡೋದ್ರಿಂದ ಉದ್ಯೋಗದಲ್ಲಿ ಇನ್ನಷ್ಟು ಪ್ರಗತಿ, ಹೊಸ ಅವಕಾಶಗಳು ಮತ್ತು ಪಾರ್ಟ್ನರ್ಶಿಪ್ ವ್ಯವಹಾರಗಳು ಅಥವಾ ಉದ್ಯೋಗದಲ್ಲಿ ನಿಮ್ಮ ಒಂದು ಕೊಲೀಗ್ಸಿಂದ ಹೆಲ್ಪು ಅಥವಾ ಸಹಾಯ ಆಗುವ ಸಾಧ್ಯತೆ ಇರುತ್ತೆ. ಅವರ ಕಡೆಯಿಂದ ನಿಮಗೆ ಲಾಭ ಇರುತ್ತೆ. ಆರ್ಥಿಕವಾಗಿ ಮೊದಲ ಹಂತದಲ್ಲಿ ಸ್ವಲ್ಪ ಖರ್ಚುಗಳು ಜಾಸ್ತಿ ಇರ್ಬೋದು. ಆದರೆ ಎರಡನೇ ಹಂತದಲ್ಲಿ ಹಣಕಾಸಿನಲ್ಲಿ ನಿಮಗೆ ಸ್ಟೆಬಿಲಿಟಿ ಸಿಗುತ್ತೆ. ಅಥವಾ ಹೂಡಿಕೆ ಮಾಡಿ ಯಾರಾದರೂ ಬಿಸ್ನೆಸ್ ಮಾಡ್ತಿದ್ರಿ ಅಂತಂದಾಗ ಅವ್ರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಧನಲಾಭ ಅನ್ನೋದು ಇರುತ್ತೆ. ಇನ್ನು ವೈವಾಹಿಕ ಜೀವನ ಅಂತ ಬಂದಾಗ, ಮನೆ ಕಡೆ ಮತ್ತು ಕುಟುಂಬ ಅಂತ ಬಂದಾಗ ಅವ್ರಿಗೆ ಆಸಕ್ತಿ ಜಾಸ್ತಿ ಇರುತ್ತೆ. ಗಂಡ ಅಥವಾ ಹೆಂಡತಿಯ ಮೇಲೆ ಆಸಕ್ತಿ ಕಡಿಮೆ ಆಗುತ್ತೆ. ಪ್ರೇಮಿಗಳು ನೀವು ಯಾರನ್ನ ಪ್ರೀತಿ ಮಾಡ್ತಿದ್ರ ಅವರ ಮೇಲೆ ಆಸಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಮೇ ತಿಂಗಳು, ಜೂನ್ ತಿಂಗಳು ಆದ ನಂತರ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಉತ್ತಮ ಲಾಭವಿರುತ್ತೆ. ನಾಲ್ಕನೇ ಮನೆ ಅಧಿಪತಿ ಗುರು ಏಳರಲ್ಲಿ ಇರೋದ್ರಿಂದ ದಶಾಭುಕ್ತಿಯನ್ನು ನೀವು ನೋಡ್ಕೊಳ್ಳಿ. ದಶಾಭುಕ್ತಿಯಲ್ಲಿ ತುಂಬ ಮುಖ್ಯ ಆಗಿರುತ್ತೆ. ಆರೋಗ್ಯ ವಿಚಾರದಲ್ಲೂ ಕೂಡ ಗಂಭೀರ ಮತ್ತು ದೀರ್ಘಕಾಲದ ಅನಾರೋಗ್ಯ ಬಾಧಿಸುವ ಸಾಧ್ಯತೆ ಇರುತ್ತೆ. ಆರನೇ ಮನೆ ಬಂದು ನಿಮಗೆ ವೃಷಭ ರಾಶಿ ಆಗುತ್ತೆ. ಆರನೇ ಮನೆ ಅಧಿಪತಿ ಶುಕ್ರ ನಾಲ್ಕರಲ್ಲಿ ಉಚ್ಚ ಆಗಿರತಕ್ಕಂಥದ್ದು. ಸ್ವಲ್ಪ ಎಮೋಷನ್ಸ್ನ, ಎಲ್ಲ ರೀತಿಯ ಎಮೋಷನ್ಸ್ನ ನೀವು ಕಡಿಮೆ ಮಾಡ್ಕೋಬೇಕು. ಮುಖ್ಯವಾಗಿ ಡಿಪ್ರೆಷನ್ ಆಗಿರ್ಬೋದು, ದುಃಖದ ಎಮೋಷನ್ಸ್ನ ನೀವು ಕಂಟ್ರೋಲ್ ಮಾಡ್ಕೋಬೇಕು. ಸಾಧ್ಯವಾದಷ್ಟು ಧ್ಯಾನವನ್ನು ಮತ್ತು ಯೋಗವನ್ನು ಅಭ್ಯಾಸ ಮಾಡೋದ್ರಿಂದ ಮನಸ್ಸು ಮತ್ತು ದೇಹ ರಿಲ್ಯಾಕ್ಸ್ ಆಗುತ್ತೆ. ಜಲತತ್ವ ರಾಶಿಯಲ್ಲಿ ಶುಕ್ರ ಇರೋದ್ರಿಂದ ಮೀನ ರಾಶಿಯಲ್ಲಿ ನಿಮ್ಮ ಕಾಲುಗಳಿಗೆ ನೋವು, kidney, P C O D ಇತ್ಯಾದಿ ಸಮಸ್ಯೆಗಳು ನಿಮ್ಮನ್ನು ಬಾಧಿಸ್ಬೋದು. ಆಗಾಗ ಶೀತ, ಉಷ್ಣ, ನೀರಿಗೆ ಸಂಬಂಧಪಟ್ಟ ಕಾಯಿಲೆಗಳು ಬರ್ಬೋದು. ಪದೇ ಪದೇ ಶೀತ ಆಗಿರ್ಬೋದು, ನೆಗಡಿ ಆಗಿರ್ಬೋದು, ದೇಹದಲ್ಲಿ ನಿಶಕ್ತಿ, ಸ್ವಲ್ಪ ನೀವು ಓಡಾಡಿದ್ರೂ ಕೂಡ ನಿಮಗೆ ಸುಸ್ತು ಬೇಗ ಬಂದ್ಬಿಡುತ್ತೆ. ಹಾರ್ಟ್ ವೀಕ್ ಆಗುವಂತಹ ಸಾಧ್ಯತೆ ಇರುತ್ತೆ. ಇಂಥ ಸಂದರ್ಭದಲ್ಲಿ ನೀರು ಸರಿಯಾಗಿ ಡೈಜೆಸ್ಟ್ ಆಗೋದಿಲ್ಲ ಮತ್ತು ಲಿಕ್ವಿಡ್ ಫುಡ್ಡು ಕೂಡ ಡೈಜೆಸ್ಟ್ ಆಗೋದಿಲ್ಲ. ನಿಯಮಿತವಾಗಿ ನೀರನ್ನು ಕುಡಿತಾ ಬನ್ನಿ. ಈ ವರ್ಷ ನಿಮಗೆ ಪರಿಹಾರ ಗುರುಗಳ ಆರಾಧನೆ, ಸಾಯಿಬಾಬಾ, ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಜಪ, ಆಶೀರ್ವಾದ ನಿಮಗೆ ತುಂಬ ಮುಖ್ಯ ಆಗಿರುತ್ತೆ. ಜೊತೆಗೆ ವಿಷ್ಣು ಸಹಸ್ರನಾಮವನ್ನು ಪ್ರತಿದಿನ ಅಥವಾ ಪ್ರತಿ ಬುಧವಾರ ಸಾಯಂಕಾಲ ಪಠನೆ ಮಾಡೋದ್ರಿಂದ ಈ ವರ್ಷ ನಿಮಗೇನೇ ತೊಂದರೆ ಇರಲಿ ಅವೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಸಾಧ್ಯವಾದಷ್ಟು ಮುಖ್ಯವಾಗಿ ಮನೆ ದೇವರು ಅಥವಾ ಪವಿತ್ರ ಸ್ಥಳಗಳಿಗೆ ಒಂದು ಒಮ್ಮೆ ಆದರೂ ನೀವು ಭೇಟಿ ಕೊಡಿ. ಇವಿಷ್ಟು ಧನುರ್ ಲಗ್ನದವರ ಯುಗಾದಿ ವರ್ಷ ಭವಿಷ್ಯ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ. ಕೃಷ್ಣಾರ್ಪಣಮಸ್ತು.